ಕೊಳಕೆ ಇರುವತ್ತೋರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರನ್ನ ಬಲ್ಲದ ಮಲ್ಲೆರ್ಲು ಕರೆಕ್ಟ್ ಜಾತೊಂದಿಲ್ಲ. ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರನ್ನ ಬಲ್ಲದ ಮಲ್ಲೆರ್ಲು ಕರೆಕ್ಟ್ ಜಾತೊಂದಿಲ್ಲ. ಕಂಬಳಗುಂಜಿ ಶಿಸ್ತು ಬೋರ್ಡ್ ಒಂದು ಶಿಸ್ತು ಸಮಿತಿ ಮಲ್ತದ ಐತ ಅಧ್ಯಕ್ಷರಾದಿತ್ನಾರ. ನಿರಂತರ ಒಂಜಿ ಐನು ದಶಕದ ಮಿತ್ತು ಇರ್ಲೇನ್ ಕಟ್ಟದ ಇರ್ತಿಷ್ಯಮಾನ್ರೆ. ನಾವರ್ದ ಮಲ್ಲ ವಿಭಾಗದ ಅತ್ಯಂತ ಹೆಚ್ಚು ವರ್ಷ ಇರ್ಲಿನ ಕಡದ ಬಹುಮಾನ ಪಡೆಯಿನಾರು.
ಲೊರೇಟೋ ಮಹಾಂತೋಟ ಅನಿಯ ಅವಿ ಮಿನಜೇಶ್ವರನ ನಂಬರ್.
ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅನ್ನೋ ಬಲ್ಲ ಮಲ್ಲರ್ಲು ಕೊಳಕೆ ಇರುವತ್ತೂರು.
ಕರ್ಪೆ ಜನಾರ್ದನ ನಾಯ್ಕರ್ ಈ ತರಕ ಬರು.
ಕಟ್ಟೆಯಿಂದ ಬರ್ಪುನಂಚಿನ ರಸ್ತೆ.
ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ನ ಬಲ್ಲದ ಮಲ್ಲ.
ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ವೀರಕಡೆ ಬರನಿಪುರ ಕೊಳಕ್ಕೆ ಇರುವತ್ತೂರು ಹನ್ನೊಂದು ತೊಂಬತ್ತ ಐದು. ಬಲ್ಲುದ ಎಲ್ಲಿ ಅಂಚನೆ ಬಲ್ಲದ ಮಲ್ಲ ವಿಭಾಗದ ಎರ್ಲಿನ ಚಾನ್ಸ್ ಮುಗಿಯನ್ ಬರ್ತದೆ. ಅಡ್ಡಪಲದ ಅಂಚನೆ ಕನಪಲದ ವಿಭಾಗದ ಎರ್ಲಿನ ಯಜಮಾನರುಗಳು ದಯದೀದು ಗಮನಿಸೋಡನ್ನ. ಚಾನ್ಸ್ ಬೇರಿಕ ಕರೆಕ ಜಪ್ಪರಿಗಳು ತಯಾರು ಬರೋಡು ಬಂತ ದಯದೀದು ಕನಪಲದ ಅಂಚನೆ ಅಡ್ಡಪಲದ ವಿಭಾಗದ ಎರ್ಲಿನ ಯಜಮಾನರುಗಳು.
ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟಿ ಅಂಟ್ರನ ಬಲದಲ್ಲ.
ಆ ಬಿಜಾರ್ ಪ್ರಸಾದ್ ನಿಲೆ ಪ್ರಕಾಶ್ ಶಕ್ತಿ ಪ್ರಸಾದ್ ಶೆಟ್ಟರ್ಲು ಸಾಲ್ ಪತ್ತನ್ನ ಹೇಳ್ತಾರ. ಕೊಳಕ್ಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಹಂಡ್ರನೆಲ್ಲ ವಿಕ್ರಮ ಕರೆಕ್ಟ್ ಬರ ಬಿಡ್ತಂದು ಬರೋದಿಲ್ಲ. ಕೊಳಕ್ಕೆ ಇರುವತ್ತೂರು ಹನ್ನೊಂದು ಎಪ್ಪತ್ತ ಆರು.
ಬಲೆ ಸಾಲ ಬಲೆ. ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲೂ ವೀರ ಕರೆಕ್ಟ್.
ಆ
ಮುಡಾರ ಬಜಗೋಳಿ ರಮ್ಯ ರತ್ನಾಕರ ಮಡಿವಾಳ್ರನೆಲ್ಲ ವಿಕ್ರಮ ಕರೆಕ್ಟ್.
ಬಲ್ಲ ಮಲ್ಲಲ್ಲಿನ ಸುರುತ ಸುತ್ತದ ಸಾಲೆ ವಿಕ್ರಮಕರ ಮುಡಾರ್.
ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ನೆರ್ಲು ವೀರ ಕರೆಕ್ಟ್. ವಿಕ್ರಮ ಕರೆಕ್ಟ್ ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ದೇರ್ಲು.
ವೀರಕರೆತ್ತ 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 ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ರ ನೇರ್ಲು ಹನ್ನೊಂದು ಎಂಬತ್ಮೂರು ಹದಿಮೂರು ಸೊನ್ನೆ ಐದು.
ಅಣ್ಣ ಬಳ್ಳೂರು ಮಠದಾಗಲ ಇದು ಹರಿಪ್ರಿಯದಾಗಲ.
ಚೀಟಿಲೇನು ಬಾರಿ ಅಲ್ಲೇ ವೀರ ಕರಡಿ ಕುರ್ನಾಡು ಗುತ್ತದಾಗಲಿ ವಿಕ್ರಮ ಕರಡಿ ಕೊಳಕ್ಕೆ ಇರುವತ್ತೂರ್ದಾಗಲಿ ಬಲದ ಮಲ್ಲದ ಸೆಮಿಫೈನಲ್ ಸಾಲೆ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರಡಿ ಬತ್ತನ ಕೊಳಕ್ಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರಲ್ಲೂ ಮೂರನೇ ವರ್ಷದ ಸಿದ್ದಕಟ್ಟೆ ಕೋಡಂಗದ ವೀರ ವಿಕ್ರಮ ಜೋಡ್ಕರೆ ಕಮಲ ಕೊಟ್ಟಾಡು ಬಲದ ಬಲ ವಿಭಾಗದ ಭಾಗವಹಿಸನ ಪದ್ರಾಡ್ ಜೊತೆ ಸುರುಕಾದ ಫೈನಲ್ ಪ್ರವೇಶ ಮಲ್ತೆರೆ ಕೊಳಕ್ಕೆ ಇರುವತ್ತೋರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನೆಲ್ಲು ಹನ್ನೊಂದು ತೊಂಬತ್ತ ಒಂದು ಹನ್ನೆರಡು ಅರವತ್ತ ಮೂರು ಹನ್ನೊಂದು ತೊಂಬತ್ತ ಒಂಬತ್ತು. ಅಣ್ಣನ ಚಪ್ಪಲ ತಟ್ಟು ಜಾರಣೆಗೆ ಬಲದ ಬಲ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ಕೊಳಕೆ ಇರುವತ್ತರು ಭಾಸ್ಕರ ಸುಬ್ಬಯ್ಯ ಕೋಟೆ ಬಲ್ಲು ಹುಡುಕಿರ್ತಾರೆ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರ್.
ಬಲೆ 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 ಸಾಲ ಬಲೆ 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 ಅಣ್ಣ ಎಲ್ಲ ರಡ್ಡ.
ವೀರಕ್ಕರೆ ಮಾಳಾನಂದ ನಿಲಯ ಶೇಖರ್ ಶೆಟ್ನ ಒಂದನೇ ನಂಬರ್ ವಲ್ಲ ಮಲ್ಲರ್ಲೆಗೆ ವಿಕ್ರಮಕ್ಕರೆ ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನಡರ್ಲೆಗೆ ಕಾವೂರು ದೋಟ ಸುದರ್ಶನ್ ರೇ ಮಾಳಾನಂದ ನಿಲಯ ಶೇಖರ್ ಶೆಟ್ನ ಒಂದನೇ ನಂಬರ್ ಗಿಡ ಬೇರೆ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರು ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನಡರ್ಲನ್ ಗಿಡ ಬೇರೆ. ಮಾಳಾನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ದಲ್ಲಿ ವೀರಕರೆ ಕೊಳಕೆ ಇರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನಡರ್ಲೆ ವಿಕ್ರಮಕರೆ ಬಲ್ಲ ಮಲ್ಲರನ್ನು ಫೈನಲ್ ಸಾಲೆ.
ವಿಕ್ರಮ ಕರತ್ತ, ವಿಕ್ರಮ ಕರತ್ತ. ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರ್ಲಿಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲಮಲ್ಲ ವಿಭಾಗಡೆ ಒಂದನೇ ಬಹುಮಾನ. ಹನ್ನೊಂದು ಎಂಬತ್ತು, ಹನ್ನೆರಡು ಸೊನ್ನೆ ಏಳು. ವೀರ ಕರಟಪತ್ತನ ಮಾಳಾನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ ತರಲಿಕ್ಕೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರ ಇರ್ಲನ್ ಗಿಡ ಇನಾರು ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡಿರ. ಎರಡನೇ ಬಹುಮಾನದ ಮಾಳಾನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಕಾವೂರು ದೋಟ ಸುದರ್ಶನ್.
ಬಲ್ಲದಲ್ಲಿ ವಿಭಾಗದ ಇರುವ ಜೊತೆಯಲ್ಲಿ ಕೂಟೋಡು ಭಾಗವಹಿಸದಿತ್ತ ಫೈನಲ್ ಪ್ರವೇಶ ಮಂತದ ಒಂದನೇ ಬಹುಮಾನ ಎರಡನೇ ಬಹುಮಾನದ ಸ್ಪರ್ಧೆಯುಳ್ಳೇರು ಬೆಲುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ಒಂದನೇ ನಂಬರ್ದಲ್ಲಿ ವಿಕ್ರಮ ಕ್ರೇಟ್. ಲೊರೆಟೊ ಮಹಲ್ ತೋಟ ಅನ್ಯ ಅವಿಲ್ ಮಿನದೇಶ್ವರನ ಒಂದನೇ ನಂಬರ್ದಲ್ಲಿ ವೀರ ಕ್ರೇಟ್ ವೀರಕರೆ ಲೊರೆಟೊ.
ಬಹುಮಾನ ವಿತರಣೆಗೆ ನಮ್ಮ ಬಲ್ಲುದ ಮಲ್ಲೆರ್ಲೆಡೆ ಇನಿತ್ತ ಕೂಟದ ಮೂರನೇ ವರ್ಷದ ಕೊಡಂಗಿದ ವೀರವಿಕ್ರಮ ಜೋಡುಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗದ ಒಂಜನೇ ಬಹುಮಾನ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರನೆರ್ಲೆಗೆ ಇರ್ಲನ್ ಗಿಡ ಇನಾರ ಕಕ್ಕೆ ಬದೋ ಪೆರಂಗಾಲ್ ಕೃತಿಕ್ ಗೌಡೆರೆ. ಒಂಜಿ ಪವನದ ಬಹುಮಾನ, ಅತ್ಯಂತ ಎತ್ತರದ ಒಂಜಿ ಶೀಲ್ಡ್, ಗೌರವದ ಶಾಲೆ, ಗಿಡಪುನರಗಿಲ ಅಭಿನಂದನದ ಗೌರವದ ಶಾಲದ ಜೊತೆ ಗೌರವದ ಬಹುಮಾನ. ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ ನೆರ್ಲಿಗೆ ಬಲ್ಲದಮಲ್ಲ ವಿಭಾಗದ ಒಂಜನೇ ಬಹುಮಾನ. ಇರ್ಲನ್ ಗಿಡತ್ತನಾರು ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡೆರೆ.